ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಸ್ತೇನಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ವೀರಭದ್ರ ಸ್ವಾಮಿಯ ಮಹಾರಥೋತ್ಸವ ಗ್ರಾಮಸ್ಥರ ಮತ್ತು ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶ್ರೀ ವೀರಭದ್ರ ಸ್ವಾಮಿಯ ಮಹಾ ರಥೋತ್ಸವ ಅಂಗವಾಗಿ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಸ್ವಾಮಿಗೆ ವಿಶೇಷ ಅಭಿಷೇಕ, ವಿವಿಧ ಹೋಮಗಳು, ವೀರಗಾಸೆ ಕುಣಿತ, ಡೊಳ್ಳು ಕುಣಿತ, ನಂದಿ ಧ್ವಜ ಕುಣಿತ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಗ್ರಾಮಸ್ಥರ ಮತ್ತು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಹಾಗೆಯೇ ರಥವು ಹಲವು ಕಲಾತಂಡಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಾಗುತ್ತಿದ್ದಂತೆ ಮಹಿಳೆಯರು ಆರತಿ ಬೆಳಗಿ ಸ್ವಾಗತಿಸಿದ್ರು. ಹಾಗೆಯೇ ಅರವಂಟಿಕೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ರಾಜಾಪುರ ಮಠದ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಮರಳೆಗಾವಿ ಮಠದ ಮುಮ್ಮಡಿ ಶಿವರುದ್ರ ಸ್ವಾಮಿಗಳು, ಗೋಮಾಳಪುರ ಮಠದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೆಳ್ಳಾವಿ ಸಂಸ್ಥಾನ ಮಠದ ಶ್ರೀ ಮಹತಾ ಶಿವಾಚಾರ್ಯ ಮಹಾಸ್ವಾಮಿಗಳು, ನಾಗಲಾಪುರ ಮಠದ ತೇಜೇಶ್ವರ ಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಜನಪ್ರತಿನಿಧಿಗಳು ಮತ್ತು ವೀರಭದ್ರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷ ಡಿಆರ್ ಜಯರಾಜ್, ಉಪಾಧ್ಯಕ್ಷ ವೆಂಕಟಸ್ವಾಮಿ ನಂಜಪ್ಪರವರು, ರುದ್ರ ಆರಾಧ್ಯ, ವೇದಮೂರ್ತಿ ಪ್ರಕಾಶ್, ಈಶ್ವರಯ್ಯ, ನಾಗಮ್ಮ, ಚನ್ನಪ್ಪ, ಪರಮಶಿವಯ್ಯ, ನಿರಂಜನಮೂರ್ತಿ, ರೇಣುಕಾಸ್ವಾಮಿ, ಮರಿರಾಜು, ರಾಜಶೇಖರಯ್ಯ, ಕೇಶವರಾಜು ಮತ್ತು ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಪುರಾತನವಾದ ದೇವಸ್ಥಾನ ನಿರ್ಮಾಣಗೊಂಡು ಭಾಳ ವರ್ಷಗಳಾಯಿತು. ತದನಂತರ ಹಿಂದೆ ನಮ್ಮ ಅಧ್ಯ ಮಾಜಿ ಅಧ್ಯಕ್ಷರಾದ ಕೋವರೇವಣ್ಣವರ ಅವರ ಉಪಸ್ಥಿತಿಲಿ ಒಂದು ನೀರು ಈ ಒಂದು ದೇವಸ್ಥಾನನ ಪುನರ್ನಿರ್ಮಾಣ ಮಾಡಬೇಕು ಅಂತ ನಿರ್ಧಾರ ಮಾಡಿ ನಮ್ಮ ಟ್ರಸ್ಟ್ ವತಿಯಿಂದ ಒಂದು ರಿಜಿಸ್ಟರ್ ಟ್ರಸ್ಟ್ ಮಾಡಿಕೊಂಡು ಈ ದೇವಸ್ಥಾನ ಪುನರ್ನಿರ್ಮಾಣ ಮಾಡೋ ಪ್ಲ್ಯಾನ್ ಮಾಡಿದು ಹಂತ ಹಂತವಾಗಿ ಇದನ್ನು ಮಾಡ್ಕೊಂಬಂದಿದ್ದೀವಿ. ಮೊದಲನೇ ಹಂತದ ಮಾಡಿದಾಗ ನಮ್ಮ ಅಧ್ಯ ಮಾಜಿ ಅಧ್ಯಕ್ಷರು ಇದ್ದರು. ಅವ್ರ ಕಾಲವಾದ ನಂತರ ಆ ಒಂದು ಜವಾಬ್ದಾರಿನ ನಮಗೋಹಿಸಿದಾಗ ನಮ್ಮ ಟ್ರಸ್ಟ್ನವರು ಎಲ್ಲರೂ ಸಹಕಾರ ಕೊಟ್ಟು ಒಂದು ಭವ್ಯವಾದ ಒಂದು ದೇವಸ್ಥಾನ ಶಿಲಾ ಸೌಂದರ್ಯದಿಂದ ಕೂಡಿದೆ. ಶಿಲಾ ಮಂಟಪನೇ ಇದು. ಎಲ್ಲ ಕಡೆ ಆಚೆ ಈಚೆ ಒಳಗಡೆ ಎಲ್ಲ ಕಡೆ ಶಿಲಾ ಎಲ್ಲ ವಿಗ್ರಹಗಳಿದೆ, ಎಲ್ಲ ದೇವರುಗಳು ಇಲ್ಲಿ ಮಾಡಿದ್ದೀವಿ. ಈ ವೀರಭದ್ರ ವೀರಭದ್ರ ಸ್ವಾಮಿ ರಾಜಾಪುರದಿಂದ ಬಂದು ನೆಲೆಗೊಂಡು ಈ ಒಂದು ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಯಾರೇ ಭಕ್ತರುಗಳು ಕಷ್ಟ ಅಂತ ಬಂದರೂ ಈ ದೇವಸ್ಥಾನದಲ್ಲಿ ಪರಿಹಾರ ಸಿಗುತ್ತೆ ಅಂತ ಎಲ್ಲ ನಂಬಿಕೆ ಇದೆ ಜನಗಳಿಗೆ. ಈ ದೇವಸ್ಥಾನದಲ್ಲಿ ನವಗ್ರಹ ಮಂಟಪ ಇದೆ, ಜ್ಯೋತಿರ್ಲಿಂಗ ಇದೆ, ತ್ರಿಮುಖ ಗಣಪತಿ ಇದೆ, ರೇಣುಕರಿದ್ದಾರೆ, ಸುಬ್ರಹ್ಮಣ್ಯ ಇದೆ, ಈ ಕಡೆ ಅನ್ನಪೂರ್ಣೇಶ್ವರಿ, ಒಂದು ಸಮೂಹನೇ ಇದೆ. ನಾವು ಹಿಂದೆ ನಾವು ಗೋಪುರ ಓಪನ್ ಮಾಡಿದಾಗ ಎಲ್ಲ ಮಠಾಧೀಶರು ತುಂಬುರದಿಂದ ಇದನ್ನು ಹೊಗಳಿದ್ದಾರೆ. ನಮ್ಮ ಬಾಳೆಹೊನ್ನೂರು ಶ್ರೀಗಳು ಒಂದು ಹಂಡೆ ಹಾಲು ಕುಡ್ದಷ್ಟಾಯಿತು ದೇವಸ್ಥಾನ ನೋಡಿ ಅಂತ ಹೇಳಿದ್ರು. ಇನ್ನೊಬ್ಬರು ಇದನ್ನು ದೇವಸ್ಥಾನದ ಮಲ್ಟಿಪ್ಲೆಕ್ಸ್ ಅಂದರು. ಯಾಕೆಂದರೆ ಸ ನಾನಾ ರೀತಿ ದೇವರುಗಳೆಲ್ಲ ಇಲ್ಲಿ ಇದ್ದಾವೆ. ಈ ಥರ ದೇವಸ್ಥಾನ ನಿರ್ಮಾಣ ಮಾಡೋದು ತುಂಬ ಕಷ್ಟವಾದ ಕೆಲಸ. ಆದರೂ ಕೂಡ ಎಲ್ಲ ಭಕ್ತಾದಿಗಳ ಸಹಕಾರ, ಅವರ ಒಂದು ಸಹಕಾರದಿಂದಲೇ ಇದು ನಿರ್ಮಾಣಗೊಂಡಿದೆ ಹೊರತು ಯಾರೂ ತಂದು ಮನೆಯಿಂದ ದುಡ್ಡು ಹಾಕಿಲ್ಲ. ಆ ಭಕ್ತಾದಿಗಳು ಭಾಳ ರೀತಿ ನಮ್ಗೆ ಸಹಕಾರ ಕೊಟ್ಟಿದ್ದಕ್ಕೋಸ್ಕರ ಒಂದು ಸುಂದರವಾದ ನಿರ್ಮಾಣ ಆಗಿದೆ. ಈ ಒಂದು ಚಿಕ್ಕ ಗ್ರಾಮದಲ್ಲಿ ಇಂಥ ದೊಡ್ಡದ ಅಗಾಧವಾದ ದೇವಸ್ಥಾನ ಆಗಿದೆ ಅಂದರೆ ದೇವರ ಸಂಕಲ್ಪನೆ. ನಾವು ಯಾವುದೂ ಕಷ್ಟಪಟ್ಟಿಲ್ಲ. ವೀರಭದ್ರ ತನಗೇನೇನು ಬೇಕೋ ಅದೆಲ್ಲ ಮಾಡಿಸ್ಕೊಂತ ಇದ್ದಾನೆ. ಇನ್ನು ಹೆಚ್ಚಿನದಾಗಿ ನಾವು ದಾಸೋಹ ಭವನ ಮಾಡಬೇಕು ಅಂತ ಇದ್ದೀವಿ. ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಅದು ಕೂಡ ಮಾಡ್ತೀವಿ. ನಿತ್ಯ ದಾಸೋಹ ಇದೆ. ಮೇ ಈ ದೇವಸ್ಥಾನದಲ್ಲಿ ಮುಖ್ಯ ಕಾರಣ ಈ ದೇವಸ್ಥಾನಕ್ಕೆ ಅಭಿವೃದ್ಧಿ ಆಗಬೇಕು ಅಂದರೆ ನಿತ್ಯ ದಾಸೋಹ ಇದೆ. ದಾಸೋಹ ಇರೋದಕ್ಕೋಸ್ಕರ ಅನ್ನಪೂರ್ಣೇಶ್ವರಿನ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಅದು ಸುಬ್ರಹ್ಮಣ್ಯ ಇದ್ದರೆ ಸಾಕಷ್ಟು ಜನಕ್ಕೆ ಈ ನಾಗರು ಅಂಥವ್ರಿಗೆಲ್ಲ ಬಂದವ್ರಿಗೆ ಅದು ಪರಿಹಾರ ಆಗಲಿ ಅಂತ ಸುಬ್ರಹ್ಮಣ್ಯನ ಜೊತೆಲಿ ಇಟ್ಟಿದ್ದೀವಿ. ತಾಯಿ ಮಗ ಆ ಕಡೆ ಇದ್ದಾರೆ, ಮಧ್ಯೆ ವೀರಭದ್ರ ಇದ್ದಾರೆ. ತುಂಬ ಅದ್ವಿತೀಯ ದೇವಸ್ಥಾನ. ಇಲ್ಲಿ ಸ ಅರ್ಚಕರು ಕೂಡ ಭಾಳ ಶ್ರದ್ಧೆ ಭಕ್ತಿಯಿಂದ ಪೂಜೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಭಕ್ತರಿಗೆ ಏನು ಬೇಕೋ ಎಲ್ಲ ಸಹಕಾರ ಸ ಇದನ್ನು ಅವ್ರಿಗೆ ಅನುಕೂಲ ಬೇಕು ಅನ್ನೋದು ಮಾಡಿಕೊಡ್ಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ನಾವು ಇತ್ತೀಚೆಗೆ ಒಂದು ಇತ್ತೀಚೆ ನವ ನವೀನ ರೀತಿಯ ಒಂದು ಟಾಯ್ಲೆಟ್ಗಳು ಕಟ್ಕೊಟ್ಟಿದ್ದೀವಿ ಜನಗಳಿಗೆ. ಯಾಕೆಂದರೆ ಲೇಡೀಸ್ಗೆ ಸಪ್ರೇಟು, ಜೆಂಟ್ಸ್ಗೆ ಸಪ್ರೇಟು, ನವೀನ ರೀತಿಯಲ್ಲಿ ಕಟ್ಟಿದ್ದೀವಿ. ಎಲ್ಲ ಎಲ್ಲ ಪ್ರತಿಯೊಂದು ನಿನ್ನ ರೂಮ್ಸ್ ಕಟ್ಟಬೇಕು ಅಂತ ಇದ್ದೀವಿ. ನಾವು ದಾಸೋಹ ಭವನದ ಮೇಲೆ ಒಂದು ಯಾತ್ರಿ ನಿವಾಸ ಒಂದು ಹೊಸ ದಾಸೋಹವನ್ನು ಮಾಡಬೇಕು ಅಂತ ಉದ್ದೇಶ ಇದೆ. ಎಲ್ಲ ಭಕ್ತಾದಿಗಳು ಸಹಕಾರ ಕೊಟ್ಟರೆ ಆದಷ್ಟು ಅದು ಕೂಡ ನಿರ್ಮಾಣ ಆಗುತ್ತೆ. ಎಲ್ಲರಿಗೂ ನಾ ಈ ಸಂದರ್ಭದಲ್ಲಿ ಎಲ್ಲ ಸಮಸ್ತ ಭಕ್ತಾದಿಗಳಿಗೆ, ಜಾತ್ರೆಗೆ ಬಂದಿರೋರಿಗೆಲ್ಲ ನಮ್ಮ ವೀರಭದ್ರ ಸ್ವಾಮಿ ಟ್ರಸ್ಟ್ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಈ ದಾಸೋಹ ಇನ್ನೂ ಹೆಚ್ಚಿನದಾಗಿ ನಡ್ಕೊಂಡು ಹೋಗ್ತಾ ಇದೆ. ತಾವುಗಳೆಲ್ಲ ಬಂದು ಈ ಮಾಧ್ಯಮದಿಂದ ಬಂದು ನಮ್ಮ ಮಧ್ಯ ಮಾಧ್ಯಮದ ಮಿತ್ರರಿಗೆ ಇಲ್ಲಿಂದ ನಾನು ಅನಂತ ಅನಂತ ನಮಸ್ಕಾರಗಳು. ಈ ದೇವಸ್ಥಾನ ನಿನ್ನ ನಿಮ್ಮಿಂದ ಇನ್ನೂ ಪ್ರತಿ ಪ್ರಸಿದ್ಧಿ ಆಗಬೇಕು, ನೀವು ಸಾಕಷ್ಟು ಇದಕ್ಕೆ ಪ್ರಚಾರ ಕೊಡಬೇಕು ಅಂತ ಕೇಳ್ಕೊತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಾನು ನಾನು ಈ ದೇವಸ್ಥಾನದ ಅಧ್ಯಕ್ಷ ಜಯರಾಜ್ ಅಂತ ನನ್ನ ಹೆಸರು. ಇಲ್ಲಿ ಹದಿನೈದು ಜನ ನಾವು ಸದಸ್ಯರಿದ್ದೀವಿ. ಎಲ್ಲರೂ ಕೂಡ ಪ್ರತಿಯೊಬ್ಬರು ತಮ್ಮ ತಮ್ಮ ಶಕ್ತಾನುಸಾರ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಎಲ್ಲ ಒಂದು ಕೂಡಿ ನಿರ್ಮಾಣ ಮಾಡೋದಕ್ಕೋಸ್ಕರ ದೇವಸ್ಥಾನ ಅಭಿವೃದ್ಧಿ ಆಗಿದೆ. ಎಲ್ಲ ಟ್ರಸ್ಟ್ ಕೂಡ ನಮಗೆ ಎಲ್ಲ ಟ್ರಸ್ಟ್ ಕೂಡ ಟ್ರಸ್ಟ್ನ ಸದಸ್ಯರಲ್ಲಿ ಗ್ರಾಮಸ್ಥರು, ಅರ್ಚಕರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಡ್ಕೊಂಬರ್ತಾ ಇದೆ. ಇದೇ ರೀತಿ ಈ ಮಾಧ್ಯಮದಿಂದ ನಾವು ಇದನ್ನು ಪ್ರಚಾರ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊಂತ ನಾನು ಎರಡು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನಾದಿ ಕಾಲದಿಂದಲೂ ನೆಲೆಗೊಂಡಿರುವ ಶ್ರೀ ವೀರಭದ್ರ ಸ್ವಾಮಿಯನ್ನು ನೆನೆಯುತ್ತಾ ಈ ವೀರಭದ್ರ ಸ್ವಾಮಿಗೆ ಒಂದು ಇತಿಹಾಸ ಇದೆ. ಅದು ಆ ಇತಿಹಾಸ ಏನಂದರೆ, ನಮ್ಮ ಆಂಜನೇಯ ಮತ್ತು ವೀರಭದ್ರ ಸ್ವಾಮಿ ಇಬ್ಬರೂ ಇಬ್ಬರು ವಲಸೆ ಬಂದಂಥವ್ರು. ವಲಸೆ ಬಂದಾಗ ರಾಜಾಪುರ ಸಂಸ್ಥಾನ ಮಠದಲ್ಲಿ ಶಿವದೀಕ್ಷೆ ನಡೀತಾ ಇತ್ತಂತೆ. ಆ ಶಿವದೀಕ್ಷೆ ನಡೆಯೋ ಸಮಯದಲ್ಲಿ ಆಂಜನೇಯ ಮತ್ತು ವೀರಭದ್ರ ಸ್ವಾಮಿ ಇಬ್ಬರು ಅಲ್ಲಿಗೆ ಹೋಗಿದ್ದಾರೆ. ಆವಾಗ ದ್ವಾರಪಾಲಕ ಮಹಾ ಮಹಾರಾಜರ ಕಾಲದ ದ್ವಾರಪಾಲಕರು ಇರ್ತಾಯಿದ್ರು. ಇವರಿಬ್ಬರು ಅಲ್ಲಿ ಹೋದಾಗ, ಒಳಗಡೆ ಹೋದಾಗ ಇವರಿಬ್ಬರು ಅವ್ರನ್ನ ಒಳಗಡೆ ಬಿಡಿಲ್ಲ. ಆವಾಗ ಇವರು ಮಾಯಾವಿಗಳಾಗಿ ಒಳಗಡೆ ಹೋಗಿದ್ದರಂತೆ. ಸ್ವ ಅಲ್ಲಿ ಆಗಿನ ಕಾಲದಂಥ ಸ್ವಾಮೀಜಿಗಳು ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಮೂರು ಸತಿ ಹೊರಗಡೆ ತಂದು ನಿಲ್ಲಿಸ್ತಾರಂತೆ. ಇವರು ಹೊರಗಡೆ ತಂದು ನಿಲ್ಸ್ ನಿಲ್ಲಿಸಿದ್ರೆ ಮತ್ತೆ ಹೋಗಿ ಇವರು ಹೋಗಿ ಒಳಗಡೆ ಇರೋರಂತೆ. ಆಗ ಆವಾಗಿದ್ದಂಥ ಸ್ವಾಮೀಜಿಗಳು ಇದ್ಯಾವ ದೈವಭಕ್ತ ಇದೆ ಅಂದ್ಬಿಟ್ಟು, ಏನಪ್ಪ ಏನು ಬೇ ನಿಮ್ಗೆ ಏನು ಅಂದಾಗ, ನಮಗೂ ನಮಗೂ ಶಿವದೀಕ್ಷೆ ಮಾಡಿಕೊಡಿ, ನಾವು ನಿಮಗೆ ಕಾಣಿಕೆ ಕೊಡ್ತೀವಿ ಅಂದಾಗ, ನೀನು ಏನಯ್ಯ ನೀನು ಬಡವ ಈ ಥರ ಕರ್ರಗಿದ್ದೆ, ನೀನು ಏನಯ್ಯ ನಮಗೆ ಶಿವದೀಕ್ಷೆ ಕೊಡ್ತೀಯ, ನಿನ್ನ ಕೈಯಲ್ಲಿ ಆಗಲ್ಲ ಅಂದ್ರಂತೆ. ಇಲ್ಲ ನಾನು ಕೊಡ್ತೀನಿ, ನಾನು ದೀಕ್ಷೆ ಮಾಡಿರಿ ಅಂತೆ. ಆವಾಗ ಅವರು ದೀಕ್ಷೆ ಮಾಡಿದ್ರಂತೆ. ದೀಕ್ಷೆ ಮಾಡಿಬಿಟ್ಟು ಅವಾಗ ಹೇಳಿದ್ರಂತೆ ಅವರು, ಎಂಟು ಊರು ನೀವು ಭಿಕ್ಷಾಟನೆ ಮಾಡಿ ನಮಗೆ ಅಲ್ಲಿ ಬರುವಂತಹ ವರಮಾನವನ್ನು ನಮಗೆ ತಂದುಕೊಡ್ಬೇಕು, ನೂರೊಂದು ನಮಗೆ ಇದು ಕೊಡಬೇಕು ಅಂತ ಹೇಳಿದಾಗ ಅವರು ಒಪ್ಕೊಂಡು ಎಂಟು ಊರು ಭಿಕ್ಷೆ ಬೇಡಿ ತಗೊಂಬಂದು ಮಠಕ್ಕೆ ಕೊಟ್ರಂತೆ. ಸರಿಯಾಗಿ ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಸಮಯದಲ್ಲಿ ಸ್ವಾಮೀಜಿಗಳು ನಿದ್ರಿಸುವಾಗ ಅವರ ತಲೆ ಹತ್ರ ನೂರ ಒಂದು ನಾಣ್ಯ ಬಿತ್ತಂತೆ, ಜಲ್ಲಂತೆ ಕೆಳಗಡೆ ಬಿತ್ತಂತೆ. ಆಗ ಅವ್ರೇನು ಮಾಡ್ತಾರೆ, ಏನು ಸೌಂಡ್ ಆಗ್ತಾಯಿದೆ ಅಂತ ಎದ್ದು ನೋಡಿದಂತೆ ನೂರ ಒಂದು ವರಹ ಇತ್ತಂತೆ. ಆಗ ನೋಡ್ಬಿಟ್ಟು ಇವರು ಆ ಕಾಣಿಕೆ ಕೊಟ್ಟಿದ್ದಾರೆ ಅಂತೇಳಿ ಆಗ ತಿರುಗಿ ಮತ್ತೆ ಅವ್ರು ಮಲ್ಕೊಂಡಾಗ, ಈ ಥರ ನಾನು ಈ ಕ ಈ ಕಡೆ ಹೋಗ್ತೀನಿ, ಈ ಭಾಗಕ್ಕೆ ಹೋಗ್ತೀನಿ, ಆ ಭಾಗದಲ್ಲಿ ನನಗೆ ಒಂದು ಚಿಕ್ಕದಾಗಿ ಒಂದು ಗುಡಿಸಲು ಹಾಕ್ಬಿಡಿ ಅಂತ ಹೇಳಿದ್ರಂತೆ. ಅದೇ ಥರ ಅವರು ಗುಡಿಸಲು ಹಾಕ್ಕೊಟ್ಟಿದ್ದಾರೆ. ಆ ಆಗಿನ ಕಾಲದಲ್ಲಿ ಗುಡಿಸಲು ಅಂತಂತೆ. ಆಮೇಲೆ ಆಂಜನೇಯನಿಗೆ ಹೇಳ್ದಂತೆ, ನೀನು ಈ ಭಾಗಕ್ಕೆ ಹೋಗು ಅಂದರೆ ಆ ಭಾಗ ಯಾವುದಂದ್ರೆ ಮಾಯಸಂದ್ರ. ಈಗಲೂ ಆ ಮಾಯಸಂದ್ರದಲ್ಲಿ ನಮ್ಮ ಆಂಜನೇಯ, ಹಳೆ ಕಾಲದ ಆಂಜನೇಯ ಇದ್ದಾರೆ. ಇಬ್ಬರು ವಲಸೆ ಬಂದಂಥರು. ವೀರಭದ್ರ ಸ್ವಾಮಿ ಬಂದು ಇಲ್ಲಿ ನೆಲೆಗೊಂಡ, ಆಂಜನೇಯ ಹೋಗಿ ಅಲ್ಲಿ ನೆಲೆಗೊಂಡ. ಆವಾಗಲಿಂದಲೂ ಈ ಮಠಕ್ಕೆ ಇತಿಹಾಸ ಇದೆ. ಈಗ ನಾವು ಎರಡು ಸಾವಿರದ ಎರಡರಲ್ಲಿ ನಾವು ಟ್ರಸ್ಟನ್ನು ಮಾಡಿ ಮೊದಲಿಗೆ ದೇವಸ್ಥಾನ ಅಭಿವೃದ್ಧಿ ಮಾ ದೇವಸ್ಥಾನ ಕಟ್ಟಬೇಕು ಮತ್ತು ದಾಸೋಹ ಮಾ ದಾಸೋಹ ಮಾಡಬೇಕು ಅಂದ್ಬಿಟ್ಟು ಫಸ್ಟು ದಾಸೋಹ ಓಪನ್ ಮಾಡಿದ್ವಿ. ಬಹಳ ವಿಜೃಂಭಣೆಯಿಂದ ಇದುವರೆಗೂ ಎರಡು ಸಾವಿರದ ಎರಡರಿಂದ ಇದುವರೆಗೂ ನಡ್ಕೊಂಡು ಬರ್ತಾ ಇದೆ. ಈಗ ನಿಮಗೆ ಗೊತ್ತಿದ್ದ ಹಾಗೆ ಸುಮಾರು ಇವತ್ತು ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಊಟ ಮಾಡಿದ್ದಾರೆ ಈ ಜಾತ್ರೆ ವಿಶೇಷವಾಗಿ. ಮೊದಲೇ ಮಾಮೂಲಿ ಟೈಮಲ್ಲಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನ ಊಟ ಮಾಡ್ತಾರೆ. ಹಬ್ಬ ಹರಿದಿನಗಳು ಬಂದಾಗ ಮತ್ತು ಅಮಾವಾಸ್ಯೆಗಳು ಬಂದಾಗ ಸುಮಾರು ಆಗ್ಲೂ ಒಂದೂವರೆಯಿಂದ ಎರಡು ಸಾವಿರ ಊಟ ಮಾಡ್ತಾರೆ. ಅನೇಕ ಭಕ್ತರು ಈ ದೇವಸ್ಥಾನಕ್ಕಿದ್ದಾರೆ. ಅವ್ರ ಕೈಲಾದಷ್ಟು ಬಂದು ಇಲ್ಲಿ ಸಹಾಯ ಮಾಡ್ತಾರೆ. ನಮ್ಮ ಟ್ರಸ್ಟಿನವರು ಎಲ್ಲರೂ ಸಹ ಹದಿನಾರು ಜನ ಸೇರಿ ಅದನ್ನು ದುರುಪಯೋಗ ಮಾಡದೆ ಏನು ಮಾಡಬೇಕು ಆ ಟೈಮಿಗೆ ಮಾಡಿ ಇದುವರೆಗೂ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದು ವೀರಭದ್ರ ಸ್ವಾಮಿ ಕೃಪಾಯಿಂದ ಇನ್ನು ಮುಂದಿನ ದಿನಗಳಲ್ಲಷ್ಟು ಈಗ ನಮ್ಮ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ದಾಸೋಹ ಭವನ ಸುಮಾರು ಒಂದು ಎಂಟು ಕೋಟಿ ವೆಚ್ಚದಲ್ಲಿ ಕಟ್ಟಬೇಕಂತ ಪ್ಲಾನ್ ಮಾಡಿದ್ವಿ. ಅಂಡರ್ಗ್ರೌಂಡ್ ಪಾರ್ಕಿಂಗು, ಫಸ್ಟ್ ಫ್ಲೋರ್ ದಾಸೋಹ, ಎರಡು ಮತ್ತು ಮೂರು ಸುಮಾರು ಒಂದು ನಲವತ್ತು ರೂಮ್ಗಳು ಕಟ್ಟಬೇಕಂತಿದ್ವಿ. ಅದರಲ್ಲಿ ಇಲ್ಲಿ ಬಂದಂತಹ ಸ್ವಾಮೀಜಿಗಳಿಗೆ ಒಂದು ರೂಮು, ಮತ್ತು ಮಾಮೂಲಿ ಏನಾದರೂ ಗುರು ಬರ್ತ್ಡೇ ಅಥವಾ ನಾಮಕರಣ ಮಾಡಿದ್ರೆ ಅವ್ರಿಗೊಂದು ಹಾಲ್ ಕಟ್ಟಬೇಕಂತ ಇದ್ವಿ. ಆ ವೀರಭದ್ರ ಸ್ವಾಮಿ ಕೃಪೆಯಿಂದ ಆದಷ್ಟು ಬೇಗ ಆ ಕಾರ್ಯವನ್ನು ಮುಗಿಸಿ ನಿಮ್ಮ ಎಲ್ಲ ಮಾಧ್ಯಮದವ್ರನ್ನು ಕರೆದು ನಿಮಗೂ ಕೂಡ ನಾವು ಈ ವರದಿಯನ್ನು ಮ ಮುಂದಿನ ದಿನದಲ್ಲಿ ಅರ್ಪಿಸ್ತೀವಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಶ್ರೀ ವೀರಭದ್ರ ಸ್ವಾಮಿ.
ಶ್ರೀ ಮಾಸ್ತೇನಹಳ್ಳಿ ವೀರಭದ್ರ ಸ್ವಾಮಿ ಸನ್ನಿಧಾನ ಮಾಸ್ತೇನಹಳ್ಳಿ ಗ್ರಾಮಸ್ಥರು ಮತ್ತು ಮಾಸ್ತೇನಹಳ್ಳಿ ವೀರಭದ್ರ ಸ್ವಾಮಿ ಟ್ರಸ್ಟ್ ವತಿಯಿಂದ ಏನು ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಆಗಿದೆ. ಇದಕ್ಕೆ ಕಾರಣಕರ್ತರಾದಂಥ ಮಾಸ್ತೇನಹಳ್ಳಿ ವೀರಭದ್ರ ಸ್ವಾಮಿ ಟ್ರಸ್ಟು ಮತ್ತು ಭಕ್ತಾದಿ ವೃಂದಕ್ಕೆ ನಾನು ಅಭಿನಂದನೆಗಳು ತಿಳಿಸ್ತೀನಿ. ಮತ್ತು ಶ್ರೀ ವೀರ ಕ್ಷೇತ್ರನಾಥನಾದಂಥ ವೀರಭದ್ರ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೇನೆ ಏನಂದರೆ, ಈ ಭಾಗದಲ್ಲಿ ಮಳೆ ಕಡಿಮೆ ಇರೋದ್ರಿಂದ, ತೀರಾ ಮಳೆ ಅಭಾವ ಆಗಿರೋದ್ರಿಂದ ಆ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸ್ತೀವಿ, ಒಳ್ಳೆ ಮಳೆಯಾಗಿ ಒಳ್ಳೆ ಬೆಳೆಗಳಾಗಿ ಅಂತೇಳಿ ಪ್ರಾರ್ಥಿಸ್ತೀವಿ.
ದಿವಸ ಸುಕ್ಷೇತ್ರ ಮಾಸ್ತೇನಹಳ್ಳಿ ಎಂಬ ಈ ಗ್ರಾಮದಲ್ಲಿ ವಿಶ್ವವಿಖ್ಯಾತವಾದಂಥ ಜಾತ್ರಾ ಮಹೋತ್ಸವ ಆನೇಕಲ್ ತಾಲೂಕಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವಂಥ ಈ ಸುಕ್ಷೇತ್ರದಲ್ಲಿ ವೀರಭದ್ರ ಸ್ವಾಮಿ ಕೆಂಡದಾರ್ಚನೆ ಮಹೋತ್ಸವ ಹಾಗೂ ಬ್ರಹ್ಮರಥೋತ್ಸವ ನಿನ್ನೆ ಮತ್ತು ಇವತ್ತು ನಾಳೆ ಮೂರು ದಿನವೂ ಕಾರ್ಯಕ್ರಮ ಇರುತ್ತೆ. ಆಲ್ರೆಡಿ ಕೆಂಡದಾರ್ಚನೆ ಮಹೋತ್ಸವ, ಬ್ರಹ್ಮರಥೋತ್ಸವ ಮುಗಿದಿದೆ. ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಭಗವಂತನಲ್ಲಿ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಹೊರಟಿದ್ದಾರೆ. ಭಾಳ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ನಡೀತಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳು ನಡೀತವೆ. ಭಕ್ತಾದಿಗಳ ಸಹಕಾರದೊಂದಿಗೆ ಈ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ.
ನಮ್ಮ ಈ ಮಾಸ್ತೇನಹಳ್ಳಿ ಶ್ರೀ ವೀರಸ್ವಾಮಿ ದೇವಸ್ಥಾನದ ಈ ಒಂದು ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಸುಮಾರು ತೊಂಬತ್ತು ಇತಿಹಾಸದಲ್ಲಿ ತೊಂಬತ್ತು ವರ್ಷಗಳ ಹಿಂದ ಹಿಂದೆಯಿಂದಲೂ ಇಲ್ಲಿ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಡ್ಸ್ಕೊಂಡು ಬರ್ತಾ ಬರಲಾಗ್ತಾ ಇದೆ. ಎಲ್ಲ ನಮ್ಮ ತಾಲೂಕಿನ ವಿವಿಧ ಎಲ್ಲ ಗ್ರಾಮಸ್ಥರುಗಳು ಕೂಡ ನಮಗೆ ಸಹಕರಣೆ ಮಾಡಿಕೊಂಡು, ಹಾಗೆ ನಮ್ಮ ಎಲ್ಲ ತಾಲೂಕು ಅನ್ನೋದಕ್ಕಿಂತ ನಮ್ಮ ಎಲ್ಲ ರಾಜ್ಯಾದ್ಯಂತ ಹಾಗೂ ತಮಿಳುನಾಡಾದ್ಯಂತ ಸುಮಾರು ಲಕ್ಷಾಂತರ ಭಕ್ತರು ಕೂಡ ನಮ್ಮ ದೇವಸ್ಥಾನಕ್ಕೆ ಇದ್ದಾರೆ. ಅವರೆಲ್ಲರೂ ಕೂಡ ಸಹಕಾರದಿಂದ ಇದುವರೆಗೂ ಕೂಡ ನಮ್ಮ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಹಾಗೆ ನಮ್ಮ ಎರಡು ಸಾವಿರದ ಎರಡರಿಂದ ಇತ್ತೀಚೆಗೆ ನಾವು ದಾಸೋಹವನ್ನು ಕೂಡ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಲಕ್ಷಾಂತರ ಜನ ಊಟ ಮಾಡಿದ್ದಾರೆ, ಎಂದೂ ದಾಸೋಹ ನಿಲ್ಲಿಲ್ಲ. ಕೊರೋನಾ ಸಮಯದಲ್ಲಿ ಕೂಡ ತನ್ನದೇ ಆದಂಥ ಸೇವೆಯನ್ನು ನಮ್ಮ ದೇವಸ್ಥಾನದ ಸಿಬ್ಬಂದಿಗಳು ಕೂಡ ಮಾಡ್ಕೊಂಬಂದಿದ್ದಾರೆ. ಯಾರು ನಮ್ಮ ಅನ್ಯ ನಮ್ಮ ದೇ ಕರ್ನಾಟಕದಿಂದ ಆಚೆ ಇರ್ತಕ್ಕಂಥ ನಿವಾಸಿಗಳು ಯಾರಿದ್ರು ಅವ್ರಿಗೂ ಕೂಡ ನಮ್ಮ ದೇವಸ್ಥಾನದ ಸಲುವಾಗಿ ನಮ್ಮ ಟ್ರಸ್ಟಿನ ಹಾಗೂ ನಮ್ಮ ಅರ್ಚಕರ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಎಲ್ಲರ ಎಲ್ಲರೂ ಕೂಡ ಆ ಸಮಯದಲ್ಲೂ ಕೂಡ ಅನ್ನದಾಸೋಹವನ್ನು ನೆರ್ಸ್ ನೆರವೇರಿಸ್ಕೊಂಡು ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಸಹಕರಣ ಕೊಟ್ಟಂಥ ಎಲ್ಲ ನಮ್ಮ ಭಕ್ತಾದಿಗಳಿಗೂ, ಎಲ್ಲ ನಮ್ಮ ಗ್ರಾಮಸ್ಥರಿಗಳಿಗೂ, ಅರ್ಚಕ ಸಿಬ್ಬಂದಿಗಳಿಗೂ ಹಾಗೂ ನಮ್ಮ ಎಲ್ಲ ಟ್ರಸ್ಟ್ ಸಿಬ್ಬಂದಿಗಳು ಕೂಡ ಧನ್ಯವಾದಗಳು ಅರ್ಪಿಸ್ತಾ, ಈ ದಿನ ಕೂಡ ತುಂಬ ಜನ ನಾಲ್ಕರಿಂದ ಐದು ಸಾವಿರ ಜನ ದಾಸೋಹವನ್ನು ಸ್ವೀಕರಿಸಿದ್ದಾರೆ. ಆದರೆ ಇನ್ನೂ ಬೇಸಿಗೆ ಇರೋದ್ರಿಂದ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಆಯ್ತು ಅನ್ಸುತ್ತೆ. ಯಾಕಂದ್ರೆ ನಮಗೆ ಹತ್ತು ಸಾವಿರದ ಮೇಲೆ ನಿರೀಕ್ಷೆ ಇತ್ತು, ಆದರೂ ಪರವಾಗಿಲ್ಲ, ಹತ್ತು ಸಾವಿರ ದಾಟುತ್ತೆ ಇವತ್ತಿನ ದಿನ ಅಂತ ನನ್ನ ಅನಿಸಿಕೆ. ಹಾಗೆ ನಮ್ಮ ಈಗ ಈಗಲಾದ ನಮ್ಮ ಸ್ನೇಹಿತರಾದಂಥ ನಮ್ಮ ಅಣ್ಣಂದ ಅಣ್ಣ ಆದಂಥ ರವಿ ರವೀಣ್ಣವ್ರು ಕೂಡ ಹೇಳ್ತಾ ಇದ್ರು, ನಮ್ಮ ನಾನು ಕೂಡ ಸ್ವಾಮಿನ ಕೇಳ್ಕೊಳ್ಳೋದು ಅದನ್ನೇ, ನಮ್ಗೆ ಈ ತಾ ಕಾಟ ಕೊಡಬೇಡಿ ತಂದೆ, ಸ್ವಲ್ಪ ನಮ್ಗೆ ಮಳೆ ಬೆಳೆ ಕೊಡಿ ಅಂತ ನಾನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಮಿನ ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ.
ಇವತ್ತು ಆನೇಕಲ್ ತಾಲೂಕು ಮಾಸ್ತೇನಹಳ್ಳಿಯಲ್ಲಿರ್ತಕ್ಕಂಥ ಹೆಸರಾಂತ ಆನೇಕಲ್ ತಾಲೂಕಿಗೆ ಹೆಸರಾದಂತಹ ಶ್ರೀ ವೀರಭದ್ರ ಸ್ವಾಮಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಆ, ನಿಜಕ್ಕೂ ಇಂಥ ಜಾತ್ರೆಗಳು ಆ, ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಯನ್ನ ಉಳಿಸುವಂತಹ ಆ ಸಂಕೇತವಾಗಿ ಈ ಜಾತ್ರೆಗಳು ನಡೆಯುತ್ತೆ. ಆ, ಇದು ಮೂರು ದಿವಸದಿಂದ ನಡೆದಿದೆ ಜಾತ್ರೆ. ಆ, ಅಗ್ನಿಕೊಂಡ ಇರುತ್ತೆ. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಶುರುವಾಗಿ ಐದು ಗಂಟೆಗೆ ಆ, ಅಗ್ನಿಗುಂಡ ನಡೆದಿದೆ. ಈಗ ಹಸಿ ಕರಗ ನಡೆದಿದೆ. ಮತ್ತು ಈಗ ಇವತ್ತು ತೇರನ್ನ ನಾವೆಲ್ಲರೂ ಬಹಳ ಆ, ವಿಜೃಂಭಣೆಯಿಂದ ನಡೆದಂತಹ ತೇರನ್ನ ನಾವೆಲ್ಲರೂ ಕಣ್ ತುಂಬಿಕೊಂಡಿದ್ದೀವಿ. ಆ, ಇಂತಹ ಜಾತ್ರೆಗಳು ಪ್ರತಿ ಹಳ್ಳಿ ಹಳ್ಳಿಯೂ ನಮ್ಮ ಆನೇಕಲ್ ತಾಲೂಕಲ್ಲಿ ಆಗ್ತಾ ಇದೆ. ಹುಸ್ಕೂರ್ ಜಾತ್ರೆ ಆಗ್ಬೋದು, ಮತ್ತೆ ರಾಜಾಪುರ ಮಠ, ಮಠಕ್ಕೆ ಹೆಸರಾದಂತಹ ರಾಜಾಪುರದಲ್ಲಿ ಆ, ಕಳೆದ ವಾರನೇ ಆಯ್ತು. ಆ, ಮತ್ತೆ ಹೆನ್ನಾಗರ ಜಾತ್ರೆ ಇದೆ. ಇಂತಹ ಜಾತ್ರೆಗಳು ನಡಿಬೇಕು, ನಿಜಕ್ಕೂ ತುಂಬಾ ಸಂತೋಷ ಆಗುತ್ತೆ. ಆ, ಈ ಒಂದು ಜಾತ್ರೆ ನೋಡೋದೇ ಒಂದು ವಿಜೃಂಭಣೆ. ಆ, ಊರನ್ನೆಲ್ಲ ಬಿಟ್ಟು ಹೋಗಿರ್ತಕ್ಕಂಥ, ವಲಸೆ ಹೋಗಿರ್ತಕ್ಕಂಥ ಎಲ್ಲ ಆ, ಸಂಬಂಧಿಕರು ಇಂತಹ ಜಾತ್ರೆಗಳಲ್ಲಿ ಒಂದಾಗ್ತಾರೆ. ಮ್, ಖುಷಿಯಿಂದ ಆ, ಕುಟುಂಬದೊಡನೆ ಸಂತೋಷದ ಸಮಯಗಳನ್ನ ಕಳೀತಾರೆ. ಆ, ನಿಜಕ್ಕೂ ಖುಷಿ ಆಗುತ್ತೆ.